ನಿಮಗೆ ಎಂಕುಲು ಈತ್ ಮರ್ಯಾದೆ ಕೊರ್ಪುಜ ಇಂಚ ಪೂರ ಮನ್ಪುವ. ಇತ್ತೆ ಒಂಚೂರು ವಿಡಿಯೋಗೋಸ್ಕರ ಎಂಕುಲು ಒಂಚೂರು ಆಗಿ ಮರ್ಯಾದೆ ಕೊರೊಡು.
ಇರ ಮಂಡೆ ದರ್ಪೇರ ವಿಡಿಯೋ ಬತ್ತಿವಾಗ ನಮಕ್ ಅಭ್ಯಾಸ ಪಾತೆರ್ದು ಹೋಗುಡು. ಅಂತ ಎಂಕಲ್ನೆಲ್ಲ ಚಾನಲ್ ಉಂಡು ಸಂದೇಶ್.
ಚಾನಲ್ದ ಪುದರ್ಲ ಮರತದುಂಡು. ಆ ಗೋಣಗ್ ಆ ಗೋಣಗ್ ಚಾನಲ್ದ ಪುದರ್ಲ ಮರತದುಂಡು.
Channel Mom's
ಈ ಅಪ್ಪಗೆನ್ನ ವಿಡಿಯೋಸ್ ತೂವನ ಮಂಗ, ಅತಿಯನ ವಿಡಿಯೋ ತೂವನ ಮಂಗ.
ಅಲಯ ಪಾಪಯ.
ತಮ್ಮ ತಮ್ಮನಾಗೆ ಕಾಣ್ತೇನಾ?
ರೋನರ್ ಬಂಗ್ಯನ.
ಹಾ, ಏ ದಯಮಂತ ಫೋನ್ ಫಾಲೋ ಮನ್ಪಚ್ಚ.
Last moment preparation ಅಂದರೆ ನನ್ನದೇ. ನೋಡ್ಬೋದು, ಇಲ್ಲಿ ಒಂದು ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೇನೆ. ಇವತ್ತು ನಮಗೆ ಒಂದು ಆ, ದಲ್ಯಕ್ಕೆ ಹೋಗ್ಲಿಕ್ಕುಂಟು. ಆ, ನಮ್ಮ ಅಪ್ಪನ ಕುಟುಂಬದಲ್ಲಿ ದಲ್ಯ ಅಂತೇಳಿ ಒಂದು ಆಗ್ತದೆ ಇವತ್ತು ಸಂಜೆ, ಅಲ್ಲಿಗೆ ಹೋಗ್ಲಿಕ್ಕುಂಟು. ಹಾಗಾಗಿ ನನಗೆ ಇದು ನಾನೊಂದು ಆನ್ಲೈನಲ್ಲಿ ಸ್ಯಾರಿ ಪರ್ಚೇಸ್ ಮಾಡಿದ್ದೆ. ನೋಡಿ, ಇದು ಈ ಸ್ಯಾರಿ. ಈ ಸಾರಿ ಇವತ್ತು ಉಡಬೇಕು ಅಂತೇಳಿ ಫಾಲೆಲ್ಲ ಹಾಕಿ ಆಗಿದೆ ಸಾರಿಗೆ, ಬ್ಲೌಸ್ ಹೊಲಿಲಿಕ್ಕೆ ಬಾಕಿ ಉಂಟಾಯ್ತಾ. ಹಾಗಾಗಿ ಈಗ ಎಂತ ಮಾಡೋದು ಗೊತ್ತಾಗ್ತಾ ಇಲ್ಲ. ಮನೆ ಕೆಲಸ ಸಹ ಆಗಲಿಲ್ಲ. ಬೇಗ ಬೇಗ ಹೊಲಿಬೇಕು ಅಂತೇಳಿ ಈಗ ಒಂದು ಹತ್ತು ಗಂಟೆ ಆಯಿತು. ಈಗ ಕೂತಿದ್ದೇನೆ, ರಪ್ಪ ಹೊಲಿದು ಆಮೇಲೆ ನಂತರದ್ದು ಕೆಲಸ ಎಲ್ಲ ಮಾಡಿಕೊಳ್ಳುವ ಅಂತೇಳಿ. ನೋಡಿ, ನನ್ನ last moment preparation ಯಾವ ರೀತಿ ಇರ್ತದೆ ಎಲ್ಲಿಗಾದರೂ ಹೋಗಬೇಕು ಅಂತೇಳಿ ಅಂತೇಳಿ ತೋರಿಸ್ತೇನೆ ನಿಮಗೆ. ನನಗೆ ಶೀತ ಆಗಿ ಉಂಟಲ್ಲ, ಮುಖ ಎಲ್ಲ ಫುಲ್ ಚೇಂಜ್ ಆಗಿದೆ, ತುಂಬ ಶೀತ. ನೋಡುವ ಬನ್ನಿ. ನೋಡಿ, ಈ ಥರ ಬ್ಲೌಸ್ ಮಾರ್ಕೆಲ್ಲ ಮಾಡಿದೆ. ಇದೊಂದು ಸ್ವಲ್ಪ ಬ್ಯಾಕಿಗೆ ಡಿಸೈನ್ ಕೊಡುವ ಅಂತೇಳಿ. ನಾನು ಹೈ ನೆಕ್ಕೆ ಹೊಲಿಯೋದು ಆಲ್ಮೋಸ್ಟ್, ನನಗೆ ಅದೇ ಇಷ್ಟ ಆಗೋದು ಬ್ಲೌಸ್ ಹಾಕಲಿಕ್ಕೆ. ಹಾಗಾಗಿ ಇದರದ್ದು ಫುಲ್ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ನಾನು ಸ್ಪೀಡ್ ವೀಡಿಯೋ ಮಾಡ್ತಿರುವ ಕಾರಣ. ಈಗ ಬೇಗ ಬೇಗ ಇದೊಂದು ಸ್ಟಿಚ್ ಮಾಡ್ಕೊಳ್ತೇನೆ. ನೋಡ್ಬೋದು, ಕಟ್ಟಿಂಗ್ ಎಲ್ಲ ಮಾಡಿ ಆಗಿದೆ. ಇನ್ನು ರಪ್ಪ ರಪ್ಪ ಅಂತೇಳಿ ಸ್ಟಿಚ್ ಮಾಡ್ಕೊಳ್ತೀನಿ. ಎಲ್ಲ ಆದಮೇಲೆ ಯಾವ ರೀತಿ ಇರ್ತದೆ ಬ್ಲೌಸ್ ಅಂತೇಳಿ ತೋರಿಸ್ತೇನೆ ನಿಮಗೆ. ಬ್ಲೌಸ್ ರೆಡಿ ಆಯಿತು. ನೋಡಿ, ಈ ಥರ ಸ್ಟಿಚ್ ಮಾಡಿದ್ದೇನೆ ಬ್ಲೌಸ್. ತುಂಬಾ ಈಸಿಯಾಗಿ ನಾನು ಸ್ಟಿಚ್ ಮಾಡೋದು. ಎಂತ ನಾನೇನು ಪರ್ಫೆಕ್ಟ್ ಟೈಲರ್ ಅಲ್ಲ, ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ನಾನು ಕೂಡ ಯೂಟ್ಯೂಬೆಲ್ಲ ನೋಡಿ ಕಲ್ತಿರುವಂಥದ್ದು. ಕ್ಲಾಸಿಗೆ ಹೋಗಿದ್ದೇನೆ ಸ್ವಲ್ಪ ದಿವಸ ಅಷ್ಟೇ. ಹಾಗಾಗಿ ಪ್ರಿನ್ಸಸ್ ಕಟ್ ನೋಡ್ಬೋದು, ಈ ಥರ ಹೊಲಿದಿದ್ದೇನೆ ನಾನು ಬ್ಲೌಸು. ಮತ್ತು ಸಾರಿ ಎಲ್ಲ ಉಟ್ಟಾದಮೇಲೆ ನಾನು ನಿಮಗೆ ತೋರಿಸ್ತೇನೆ. ಇದು ಪಟ್ಟಿ ನನಗೆ ಇಲ್ಲಿ ಬ್ಯಾಕಿಗೆ ಬರೋದು ಅಷ್ಟೊಂದು ಇಷ್ಟ ಆಗಲಿಲ್ಲ, ಹಾಗಾಗಿ ಅದನ್ನು ಈ ಥರ ಇಟ್ಟಿದ್ದೇನೆ ಬ್ಯಾಕಿಗೆ.
ಏನು ಸ್ಯಾರಿ ಎಲ್ಲ ಉಟ್ಟಾದ್ಮೇಲೆ ನಿಮಗೆ ತೋರಿಸ್ತೇನೆ ಬ್ಲೌಸ್ ಯಾವ ರೀತಿ ಬಂದಿದೆ ಅಂಥೇಳಿ. ನನಗಂತೂ ನಾನು ಸ್ಟಿಚ್ ಮಾಡಿದರೆ ನನಗೆ ಕಂಫರ್ಟೇಬಲ್ ಅನ್ನಿಸ್ತದೆ ಬ್ಲೌಸು ಯಾವಾಗಲೂ ನಾನು ಸ್ಟಿಚ್ ಮಾಡುವಂಥದ್ದು. ಹಾಗಾಗಿ ಗಂಟೆ ಮಧ್ಯಾಹ್ನ ಆಗ್ತಾ ಬಂತು, ಹತ್ತು ಗಂಟೆಗೆ ಕೂತಿದ್ದೇನೆ, ಹನ್ನೊಂದುವರೆ ಆಗಿದೆ ನಂದು ಸ್ಟಿಚ್ ಮಾಡಿ ಆಗುವಾಗ. ಆಮೇಲೆ ಹುಕ್ಸೆಲ್ಲ ಹಾಕುವಾಗ ಸ್ವಲ್ಪ ಲೇಟ್ ಆಯಿತು, ಹನ್ನೆರಡು ಗಂಟೆ ಆಯಿತು. ಇನ್ನು ಮನೆ ಕೆಲಸ ಇನ್ನಾಗಬೇಕು ನಂದು, ಬೇಗ ಬೇಗ ಅನ್ನ ಸಾರೆಲ್ಲ ಆಗಿದೆ. ಮನೆ ಗುಡಿಸೋದು ಹಾಗೆ ಪಾತ್ರೆ ಎಲ್ಲ ತೊಳೆಯೋದು ಇನ್ನಾಗಬೇಕಷ್ಟೇ ನಂದು. ಇದೊಂದು ಆಗಲಿ ಅಂತೇಳಿ ಇದನ್ನೇ ಮಾಡ್ತಾ ಕೂತ್ಕೊಂಡೆ. ಹಾಗಾಗಿ ಇನ್ನೂ ಕೆಲಸಗಳೆಲ್ಲ ಮುಗಿಸ್ಬೇಕು. ಓಕೆ, ನಾನು ಮತ್ತೆ ಸಿಗ್ತೇನೆ ನಿಮಗೆ. ಓಕೆ, ಬಾಯ್ ಬಾಯ್. ಇದು ಆಯಿತು, ನಾವು ಹೊರಟ್ವಿ ಇಲ್ಲಿಗೆ ಎಂತ ಹೊಕ್ಕಾಡಿಗೋಳಿಗೆ. ತೋರಿಸ್ತೇನೆ ನಾನು ಯಾವ ರೀತಿ ಇದೆ ಅಂತೇಳಿ ನಮ್ಮ ದೈವಸ್ಥಾನ. ಹಾಗೆ ನೋಡಿ, ಇದೇ ಸಾರಿ ನಾನು ಇವತ್ತೇ ಬ್ಲೌಸ್ ಹೊಲಿದು ಇವತ್ತೇ ಹಾಕ್ಕೊಳ್ಳೋದು, last minute preparation. ಬನ್ನಿ ಹೋಗುವ ಪುಟನ್. ಕುಲ್ತೆ ಪಿದಾಡಿಯ ಮಕ್ಳನ್ ಚೂರು ಬೇಗ ಬರ್ತೀನಿ ಸ್ಕೂಲ್ ಹೊರಟು. ಆಂಡಲ ಪಿದಾಡ್ನಾಗ ನಾಲ ರ್ಯಾಂಡ್ ಅಲ್ಲ ಪಿದಾಡ್ನಿ ಪೋಪಿನಿ.
ನಾನು ಡೈಲಿ ಮೀಪೆ ಮೂಲು ವರ್ಷ ದೀಪಾವಳಿ.
ಯಾಲ ಡೈಲಿ ಮೀಪ.
ಅವಡ ಇಲ್ಲ ಕುಡೋರ ಬರಡು.
ಯಾಲ ಮಗಲ್ಲ ಡೈಲಿ ಮೀಪು.
ಯಾನು
ಎನ್ನ ಮಗೆಲ್ಲ.
ಯಾನು ಪಪ್ಪ ಬೊಕ ಶಾನನ್ನ ಡೈಲಿ ಮೀಪ. ಯಾನು ಪಪ್ಪ ಯಾನು ಪಪ್ಪ ಶಾನನ್ನೆ ಬೊಕ ದೊಡ್ಡ ಡೈಲಿ ಮೀಪೆ. ರಾತ್ರಿ ಎಲ್ಲ ಕಾಂಡಿಲ್ಲ.
ಅಪ್ಪಗ
ಅಮ್ಮ ಮೀಪುನೆಜ್ಜಿ ಕಾನ್ ರಾತ್ರಿ ಮಾತ್ರ ಮೀಪುನು.
ಯಾವ ಹೊರ ಮೀಂಡ ದಾದವು ದಿನಟ್ ಇರುವತ್ತೈದು ಸರ್ತಿ ಮೀಯರಿ ಎನ್ಕ ದಿನಟಿ ಅನ್ನ ಹೊರನೆ ಸಿಂಗಲ್ ಟೈಮ್ ಗಟ್ಟಿ ಗಡಿ ಮೀಪುನ ಸೀನ್ ನಮ್ಮಡ ಇಜ್ಜಿ ದಿನಟ್ಟು ಒಂದ್
ರಾತ್ರಿ ಎತ್ತು ವರ್ಷ ವರ್ಷ ಮೀಪುಂಡು ದೀಪಾವಳಿ.
ಎಂಕ್ಲೆನ್ ಮೀಪ ವಾರೀರ.
ಸರ್ತಿ ಮೀಪುನೆ ಬಾರಿ ಬಂಗೋಡು.
ಎಂಕ್ಲೆನ್ ಮೀಪ ಪರ ಈರ.
ದಾದ ಗೊತ್ತರು ದುಂಬೂರ್ದೆ ಮೀಪುನ ಬಂಡ ಉದಾಸೀನ ಅಂಡ ಮೀ ಅಂದೆ ಜೆಪ್ಪೆರ್ಲ ಆಪುಜಿ.
ಎಂಕ್ ಮೀಪುನ್ ಪಂಡ ಇಷ್ಟ. ಎಂಕ್ಲ
ಇಷ್ಟ ಅಂಡ ಮೀಯರ ಪೋನ ಒಂಚೂರು ರಾಗ ಹೋಯ್ತೊಂದು ಹೋಪುನು. ಬೊಕೊಂಜಿ ಪಿದಾಯ್ಡೊಂಜಿ ಜನ ಪೋಡು.
ಏರಿ ಯಾನ.
ಇಜ್ಜೆ ಇಜ್ಜೆ ಶಾನು ಹಾಗೆ ಬೆಂಡೆ ನತ್ತದ ಎಂಕ್ ಆಗ ಮೀಪುನ ಬಂಡ ಇಷ್ಟ ಆಗೆ ಐಕ್ ಪನ್ಪುನಿ ಅನ್ನ
ಆ ಮಲ್ಲಾಗ ಮಲ್ಲಾಗ.
ಇನಿ ಬರ್ಚಿ ಇನಿ.
ಎಂಜ ಬರ್ಚಿನಿ.
ಇನಿ ಜನ ಇಜ್ಜಿ.
ಕಮ್ಮಿ ಹುಷಾರ ನಮಗೆ.
ಒಂಜಿ ಕಮ್ಮಿ ದಾಯ.
ಪಿದಾಡಿ ಎಂಕುಲು ಒಕ್ಕಡಿಗೋಳಿ ಮುಲ್ಪ ಮೂಡಬಿದ್ರೆ ರೋಡ್ ಪೋಡು, ಬಿ ಸಿ ರೋಡ್ ಪೋದು ಸಿದ್ದಕಟ್ಟೆ ಆ, ಪೂಂಜಾ ದೇವಸ್ಥಾನ ಉಂಡು ತುಲೆ ಅಂಚಿ ಸುಮಾರು ಉಂಡು ಪೋಯರೆಗ್.
ಸಿದ್ಧಗಂಟೆ.
ಇತ್ತೆ ನನ್ನ ಪಿದಾಡ್ನಿ ಎಂಕುಲು ಬೇಗ ಎತ್ತೋಡು. ನಾನು ಎತ್ತ ಎಂಕುಲು ಇತ್ತೆ ಸುಳ್ಳ್ಯದ ಪಿದಡ್ನ ಆತೆ ನಾಲರ ಅಂಡ್ ನನ್ನ ಪೋಪಿನಿ ಅತ್ತೆ ಜೋಜ.
ಹಾ, ಅಂಕ ಅಂಕ ಖುಷಿ ಆವೊಂದುಂಡು.
ಸ್ಕೂಲ್ ಹುಡ್ದು ಒಂಚೂರು ಬೇಗಲೆ ತತ್ತೀನಿ, ಮೂರುವರೆಕ್ಲೆ ತೊಂಬತ್ತ ಅಣ್ಣಲ್ಲ ನಾಲ್ಕರ ಅಂಡ್ ಪಿದಾಡ್ನಾಗ ಒಂಜಿ ಸಿಕ್ಸ್ ತರ್ಟಿಗೆ ಎತ್ತೊಲಿ ಅದೇ.
ಮತ್ತೆ ಫಸ್ಟ್ ತೂಕ.
ದಾದ ತೂಕ?
ಸಿಕ್ಸ್ ತರ್ಟಿಗೆ ಓಡಿ ಉಂಟು ಎತ್ತು.
ನಾಯಿಗೆ ಬೇಗ ಪೊಯ್ಯ.
ಅತ್ತೆ ಆ ತೂಕ ಬನ್ನಿಯಾ.
ಆವೆ ದಲ್ಯಾಗ್ ಪೋಂದಿಪ್ಪು ನಿಂಕುಲು ಪಪ್ಪನ ಕುಟುಂಬದ ದಲ್ಯ ಪಂಡ ದಾದ ನೆಂಕ್ಲ ಗೊತ್ತುಜ್ಜಿ. ಅನಿದೋ ಇತೊರ್ತು ತೂತಿಲ್ಲ ಅಜ್ಜಿ, ಫಸ್ಟ್ ಟೈಮ್ ತೂವೊಂದುಪ್ಪುನು. ಅವು ವಿಡಿಯೋ ಮಲ್ಪೊಲಿಯ ಬಲ್ಯ ಅಂದ್ ನೆಂಕು ಗೊತ್ತುಜ್ಜಿ. ದಾಯೆ ಪಂಡ ನೆರಿಯರ್ಡ ಮಿನಿ ವಿಡಿಯೋ ಮಲ್ಪುನಾಗ ಐಕೋಸ್ಕರ.
ಆಂಡ ಮನ್ಪು.
ಕಾಂಡ ವಿಡಿಯೋ ಮನ್ಪೆರೆ ಮಲ್ತೆರಡ ಬಾಕಿ ದಕ್ಕುಲು ಯಾನ್ ನಮ್ಮೆಲ್ಲ ವಿಡಿಯೋ ಒಂಚೂರು ಮಲ್ತ್ ಕ್ಲಿಪ್ಪಿಂಗ್ಸ್ ಆ್ಯಡ್ ಮನ್ಪುವೆ ನೆತ್ತೊಟ್ಟಿಗೆ. ಇಜ್ಜಿಂಡ ಇಜ್ಜಿ. ಓಕೆ, ಬಾಯ್ ಬಾಯ್. ಅಲ್ಪ ತಿಕ್ಕಗ ಮಿಡ್ಲಿಡ್ ಓಲಾಂಡಲ ದಾದಂಡ ಸ್ಪೆಷಲ್ ಇತ್ತು ನಾನು. ಅಯ್ಯಯ್ಯ. ಸ್ಪೆಷಲ್ ದಲ್ಲ ಇತ್ತುಂಡ ಕ್ಯಾಪ್ಚರ್ ಮನ್ಪೆ. Okay, bye bye bye.
Bye. Sorry, sorry.
Driving ಎಂಚಿನ ಪಂಡ ಎಂಚಿ ಡ್ರೈವರ್ ಎಂಕಲ್ ಅಂದ್ ಪಂಡ ಆಜರಕ್ಕೆ ಪಂಡ ಆಜರಕ್ಕೆ ಎತ್ತದ ಆಂಡ್ ಎಂಕ್ಲೇನ್ ಅಲ್ಲೇ ಆಜರೆ ಒಂದು ಬತ್ತನ ಅತ್ತ ಬೊಕ.
ಅಂಚ ಈ ಅಂಚ ಆ ನಮ್ಮನೆ ಪೂರ ಪುಗರ್.
ಅತ್ತೆ ಕಂಡ ಅತ್ತೆ ಕಂಡ ನೀನು ಬಣ್ಣತ್ತೆ ಡ್ರೈವರ್ ಬಣ್ಣಿ ಎಂಕಲ್ನ.
ಓ ನಾಯ್ತ ಮಗ.
ಎಂಕ್ಲೊಂಜಿ ಡ್ರೈವರ್ ಉಲ್ಲಿರ್ ಬಾರ್ ಐಕಡೊಂಜಿ ಕಂದುಂದೇರು ಬೊಕ ಕಂಡ ನೀನು ಪುಗಾರಂಡ ಇರೇ ಆಪುಜಿ ಐಕ ಡ್ರೈವರ್ ನಂಡ ಒಂಚೂರು ಪುಗಾರ. ಸಿಕ್ಸ್ ತರ್ಟಿಗೆ ಎತ್ತದೆ ಬಿಡಿ ಎಂಕ್ಲೇನು ಒಂಜಿ ಪಂಡ ಟೈಮ್ ಪಂಡ ಟೈಮೇ ಮಾರ್ರೆ. ಆ?
ಮಹಾನ್ ಡ್ರೈವರ್.
ಮಹಾನ್ ಡ್ರೈವರ್ಗೆ.
ಮಹಾನ್ ಡ್ರೈವರ್ ನಮ್ಮೆ.
ಮೇರ್ನ ರಡ್ಡು ಸರ್ತಿ ದೋಸೆ ಪಾಡ್ದಾಂಡ್ ಮೇರೆಗ್ ಬಾರಿ ಸುಸ್ತು ಕುಲೊಂದೇರು.
ಅಲ್ಲ, ಇದು ನಮ್ಮೆ.
ಇಲ್ಲಿ ಯಾರು? ಇರೆಗೆ ತಾನೇ ಎಲ್ಲೆಲ್ಲೂ ಎಲ್ಲೆಲ್ಲೂ ನಿನ್ನಮ್ಮೆರೆ, ಎಲ್ಲೆಲ್ಲೂ ನಿನ್ನಮ್ಮೆರೆ, ಎಲ್ಲೆಲ್ಲೂ ನಿನ್ನಮ್ಮೆರೆ, ಓಲ್ತುಂಡಲ್ಲಿ ನಿನ್ನಮ್ಮೆರೆ ಅಂದು ಆತ್ಯ.
ಅಮ್ಮ ಮೂಲಂಜಿ.
ಅಣ್ಣನ ಚೂರುಪ್ಪುನು ಓಕೆ ಎತ್ತುನ್ನನ ಓಲೆ.
ಸ್ಟ್ರೈಟ್ ಉಂಡದ ಆ ಇಂಚ ಉಂಡದ.
ರೋಡಾ ಶೋಕು.
ಮಧ್ಯೆ ಏಳು ಗಂಟೆ ರೋಡ್ಗೆ ಬೋಡು ಆಮೇಲೆ ಗಾಡಿ ಉಂಟು ತಡಲ್ಲ.
ಜಿಟ್ಕಂದು ಅದೇ ಬೆಟ್ಟಡು.
ದಾರಿ ಕರ್ತ.
ಇಜ್ಜಿ ಸಿಕ್ಸ್ ತರ್ಟಿ ಒನ್.
ಏ what a entry! Correct ಆತುಂಡು. ಅವೆಂಚ ಅವೆಂಚ
ಅಣ್ಣ ಅವರಿ ಅಣ್ಣ
ಎಂಕುಲ್ಲ.
ಪೂರಿ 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 ಪೂರಿ.
ಹಾಯ್ ಮಂಪುಲೆ, ಹಾಯ್ ಮಂಪುಲೆ, ಹಾಯ್ ಹಾಯ್. ಏರುಂದು ಏರುಂದು ಏರುಂದು. ಹಾಯ್ ಮಂಪುಲೆ, ಹಾಯ್ ಮಂಪುಲೆ, ಹಾಯ್ ಮಂಪುಲೆ,
ಖುಷಿ ಟುಲ್ಲಲ್.
ಹಾಯ್ ಮಂಪುಲೆ ಮಾಮಿಗೆ.
ಮಾಮಿ ಬಲ್ಲೆ ಬಾಬಾ ಖುಷಿ ಟುಲ್ಲಲ್.
ಗೊಂಕ್ರು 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 ಗೊಬ್ಬುಲೆ ಅಕ್ಕನಕಲ್ ನೊಟ್ಟಾವೆ.
ಓಲ್ ದೀಂಡಲ್ಲ ರಪ್ಪ ಅರ್ಪ ರೂಮ್ ಮುಡಿ ಇತ್ತನಲ್ಲ ವಾಯ್ಸ್ ಕೇಂದ್ರ ರಪ್ಪ ಟಿವಿ ಕನೆಕ್ಟ್ ಅಂತೀನಿ.
ಡ್ಯಾನ್ಸ್ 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 ಮೆಲ್ಲ ಬಾಬಾ ಅಂತ ಓಲ್ ಇಂಚಿದೇಕ್ ಬೂರಂದೆ ಬಾಬಾ. ಹಾಯ್ ಮಂಪುಲೆ, ಹಾಯ್ ಮಂಪುಲೆ ಮಾತೇರ್ಲ. ಹಾಯ್.
ಯಾವ ಫಸ್ಟಿಗೆ ಹಾಯ್ ಮಾಡ್ತಾರೆ.
ಲೈಟ್ ಬಾಡಿ
ನಂಗೆ ಹೆಲ್ಪ್ ಮಾಡಿ.
ನೆರ್ಪೇರು ವಿಡಿಯೋ ಅಂತ ವಿಡಿಯೋ ಮಾಡಿದರೆ ಬೈತಾರೆ.
ಅದು ನಾವು
ಸ್ವಲ್ಪ ಸ್ವಲ್ಪ ಮಾಡ್ತಿದ್ದೇವೆ.
ನಾನು ಮಾಡ್ತಾ ಇಲ್ಲ, ಇವಳು ಮಾಡ್ತಾಳೆ.
ಹಾಯ್ ಮಮ್ಮ. ಏಯ್ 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 ಓಯ್ ಓಯ್. ಕಲ್ಕೊಚ್ಚನಿ.
ಬಲೆ ಉಳ್ಳಾಯ್ಪೋದು ಮೊಬೈಲ್ ತಗೋ ಬರ್ತಿ ಬರ್ತಿ ಬರ್ತಿ.
ದಾದಾ ತುಕ ಆಲ್ಂದಿ ಅಲ್ಲಿಗೆ ಮೊಬೈಲ್ ತಿಕ್ಕದು ನೀ ಐಕೆ ಅಲ್ಲಿ ಬೋಪುನಲ್ಲೇ ಅಲ್ಲೇ ಲೈಟ್ ಮೊಬೈಲ್.
ಅತ್ತಿ ಅಂದ ಕಣ್ಣು ಗುಂಡಿ.
ಕ್ಲಿಪ್ ಮಾಡೋಡೊಂಜಿ ಸೈಡ್ ಮಂತದ್ದು. ಪೋಲೇವರ ಇರು. ಏಯ್ ಬಾಯ್, ಅಮ್ಮೆರೆ ಗುರುಡು ಆತ. ಏ ಶೈನಿ ಶೈನಿ, ಅಮ್ಮೆರೆ ಗುರುಡು ಅಮ್ಮೆರೆಗೆ. ಆಣ ಪೊಂಡ ಗೊತ್ತುಚ್ಚಿ, ಬಾಲೈನ ಗೊತ್ತು. ಏ ಮುಕ್ಲೊಂಜಿ ಅಕ್ಕ ತಮ್ಮೆ ಅನುಬಂಧ. ಏ ಏ ಆ, ಶಾನುನ ಪದ್ದಿಗೆಂಡರ ಪಲ್ಲೆ ಶಾನು. ಐನು ಪಾಡುಲ ಕಲಿಜಿ ಕರ್ಮ.
ಕುಡು ಮಾಡಲಿ ಕುಡು ಎಡ್ಡೆ ಕುದುರೆ
ಮಾರ್ಲಿ. ಅಂದ ಬೇಗ ಬೇಗ ಉನ್ನೋಡುಗೆ ಮಾತಿರ್ಲ ಉನ್ನೋಡುಗೆ ಉನ್ನೋಡುಗೆ ಅವ್ನು ಕತ್ತಲೆ ಎಂಚ ಉಂಟು ಅಕ್ಲಿಗೆ. ಅಯ್ಯಯ್ಯೋ, ಒಡೆಗ್ ತಟ್ಟೊಚ್ಚಮ್ಮ ದಮ್ಮ ಅವರು ತಟ್ಟೊಚ್ಚಿ.
ಅಡ್ಸೆನ್ಸ್ ಅಕೌಂಟ್ ಬಂದನ.
ಎನ್ನ ಇಜ್ಜಿ, ಎನ್ನ ಆತಜಿ.
ಅಡ್ಸೆನ್ಸ್ ಅಕೌಂಟ್ ಬಂದ.
ಆಯ್ತು ಆರು ಬರ್ತೀನಿ. ಏ ಕುಡ್ರ ಕುಡ್ರ ಬತ್ತು ಮೇ ಆ ಕ್ಲಿಪ್ ತಿಕ್ಕಿಜಿ ಮೇ. ಏ ಇಂದ ಮೇ ಮೇಗ್ಯಾ ಕುಡ್ರ ಬತ್ತೆ ಆ ಕ್ಲಿಪ್ ತಿಕ್ಕಿಜಿ ಮೇ. ಸತ್ಯ ತಿಕ್ಕಿಜಿ ಜಿ. ಏ ಬಾತು ಮೇ ಮೇ ಪ್ಲೀಸ್ ಮೇ ಅಲಯ ಪಾಪಯ ಬಿ ಪಾಪ ದುಬೈ ಇಡಿತ್ತೆ ಪಾಪ ಕಾರ್ ಬತ್ತೀರ್ನೇ ಬತ್ತೀನಿ ಪಾಪ.
ಒಂದೇ ಮೆಗ್ಗಿ ನನ್ನ ತಮ್ಮ ತಮ್ಮನಾಗೆ ಕಾಣ್ತೇನಾ?
ಹಾ ದಯ ಏ ದಯಮಂತ ಫೋನ್ ಫಾಲೋ ಮನ್ಪಚ್ಚ.
ಅಲ್ಲ, ಫಾಲೋ ಮನ್ಪುಲೆ, ಮಾತೆಲ್ಲ ಫಾಲೋ ಮನ್ಪುಲೆ.
ರಸಿಕರ ರಾಜೆಂಬೆ.
ದಾದ ಪಂಡ್ರೆಂಡು ಲತೀಶ ಏರೇರಿ ಮೇರಾ?
ಈ ಮೇ.
ಜೋಕುಲು ಇರ್ನಂಚಿನ ಸುಳ್ಯಾರ್ದು ಬರೋದಿಲ್ಲ ಶಾಲೆಗೆ, ಅಂಚಿಗೆ ಪುತ್ತೂರ್ಗು ವಿವೇಕಾನಂದ ಶಾಲೆಗೆ.
ಸತ್ಯನ ಸೇಮ್ ಉಂಡಾ?
ಈರ್ನ ಲೆಕ್ಕನೆ, ಈರ್ನ ಲೆಕ್ಕ ಬಿಂಗಿರಿ ಈರ್ನ
ಪ್ರಿಂಟ್ ಅಂಚೆನ ಪ್ರಿಂಟ್ ಅಂಚೆನ.
ಮಸರಾಟ ದೀಪನ.
ಮಲ್ಲೆಜ್ಜಿ ಸುಚ್ಚಿ ಅಂಟಿ ಅಣ್ಣನ ಬಡಿದಿ ಗೆಡ್ಡೆ ಮರ್ಯಾದೆ ಕೊರಿಯ ದಾಲಾವಟ್ ದಾಲಾವಟ್
ಅಂಗಿ ಸರಿ ಮಲ್ಪ ಗೊತ್ತುಕ, ಅಂಗಿ ಸರಿ ಮಲ್ಪ ಖುಷಿ.
ಸರಿ ಮನ್ಪೇರು ಬತ್ತುಂಡದ ಸರಿ ಮಲ್ಪುನು
ವಾ, ಎನ್ನ ಚ ಎನ್ನ ಚೇರ್ದ ಕಾರ್ ಕಟ್ಟ, ಎನ್ನ ಚೇರ್ದ ಕಾರ್ ಕಟ್ಟ.
ಇಪ್ಪಡು.
ಲಕ್ಷ ಅಲ್ಲ, ಲಕ್ಷ ಅಲ್ಲ.
ಅಚ್ಚಮ್ಮ ಅಚ್ಚಮ್ಮ ಬಂಗಾರ ಹುಟ್ಟಿ ಕಿಬಿ ಅಂತ ಕೇಂದ್ರ ಕಮ್ಮಿ ಆತಂದು.
ಒಬ್ಬಡು ಪಡು ಒಬ್ಬಡು. ಅಲ್ಲಯ್ಯ, ದೋಮಲೆಪ್ಪುನು ದೋಮಲೆಪ್ಪುನಲ್ಲಿ.
ಹಾಯ್ ಹಾಯ್ ಮಕ್ಕಳು ಬೊರ್ಚಿತ್ತು ಹಾಯ್ ಬೊರ್ಚಿತ್ತು.
ಇರ್ಲ ಏರ್ನೊಟ್ಟು ಬರ್ತೀನಿ, ಏರ್ನೊಟ್ಟು ಬರ್ತೀನಿ. ನಿಂಚಿನ ಬಟರ್ಫ್ಲೈ
ಅತ್ ಒಂದು ಬೋರ್ಡೊಂದೇ ಕಾರಡಿತ್ತಿನೇನ ಸೀರೆ ಗುರ್ದುನಿಯಾ ತುಪ
ಅದು ಅಜ್ಜ ಬಟರ್ಫ್ಲೈ ರೀತಿಲಿ ಮಗ. ಹ್ಞೂ ಹ್ಞೂ ಹ್ಞೂ. ಮತ್ತೆ
ಮರಿ ಮರ
ಅದು ಬೇಡ. ಅಂಚು ಪೋಡ್ಸಿ ಲಕ್ಷ ಅಂಚು ಬಾರಿಗೆ ಜಿನೆತ್ತೆ ಹಾಕಿದೆ ಚಿಚ್ಚಿ ಕಡಿ ಕಡಿ ಪಾರಜ್ಜಿ
ಜೀವಿತ ಇಂಚ ಕಲ್ಪಲ ಮಾರೆ ಮೂಡುರ್ತಿ
ಅಮ್ಮೈ ಅಮ್ಮೈ ಕಡಿ ಕಡಿ ಅಂಚು ಇಂಚು ಪೋಡ್ಸಿ ನೆಪ್ಪೇರ ಅವಳು ಅಂಚು ಪೈರಗಿಜ್ಜಿ ನಾನ ಬುಡ್ಲೆ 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 ಅಲ್ಲೇ ಮುಟ್ಲೆ ಅಲ್ಲೇ ಬುಡ್ಲೆ ಅಲ್ಲೇ. ಲಕ್ಷ ಅಲ್ಲ, ಅಲ್ಪ ಆಣಿಂಡಿಗೆ ಆಣಿಂಡಿಗೆ ಅಲ್ಪ ಪೋಡ್ಸಿ
ಒಂಜಿ ಕಂತನ ಗೊತ್ತಾಗ್ಬಿಟ್ಟು
ಇಂಜೆಕ್ಷನ್ ಕೊರ್ಪಿರ್ಬೇಕು ಕಾಣಿಕಂತಂದ ನಾಯಿ ತುಚ್ಚಿದ ಫೋಡಿಗೆ ಹಾಕ್ನಲ್ಲಿ.
ಪುಚ್ಚೆವರಂಗದಿ ನಾಯಿ ತುಚ್ಚಿದಿನ ಅತ್ತು ಪುಚ್ಚೆವರಂಗಿದ್ದ.
ಅವು
ಬೇತೆ ಹ್ಮ್
ಬೆಳಿಗ್ಗೆ ಐದು ಆರು ಗಂಟೆಗೆ ಹೊಡೆದು ಲೈವ್ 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 ಆಗ್ತದ
ನಮ್ಮದು ವಿಡಿಯೋ ಆಗ್ತಾ ಉಂಟು. ದಾಲಪನ್ ಸಪೋರ್ಟ್ ಮನ್ಪೆನ್ನ ವಿಡಿಯೋಗು ನ
ಪುದರ್ ಚಾನಲ್ Sushmita Deepak
ಒಂಜಿ ಮುಲ್ತುರ್ದು ದೀಪೆತ್ತೆ ಮರ್ಯಾದೆ ಪೆರೆ Mom's Dairy ಮಂಗ ಎನ್ನ ಮರ್ಯಾದೆ ಪೆರಿಮಿ ಒರಿಯಾವೆನ್ನ ಎನ್ನ ಮರ್ಯಾದೆ ಪೆರಿಮಿ ಒರಿಯಾವೆನ್ನ ತುಳುಲಾಪು ಕನ್ನಡ ಲಾಪು ಆ ಪಲ್ಲೆ ಸಂದೇಶರೇ ಅದು ಈರ್ದಾನೆ ಮೂಲು ಪಲ್ಲೆ ಫಸ್ಟಿಗೆ
moms moms life line moms dairy yes ಮಾತೆರೆಗಳ ನಮಸ್ತೆ ಮಾತೆರೆಗಳ ನಮಸ್ತೆ. ಕಾಂಡೆ ಯಾನ್ ಮೂರ್ದಾನೆ ಮನೆಗೆ ಒಂಜಿ ಕುಟುಂಬದ ಒಂಜಿ ಪೂಜೆ ಇತ್ತು, ಒಂಜಿ ಒಂಜಿ ದರ್ಶನದ ಅಂಚ ಇನಿ ಐನರ ಗಂಟೆ ಅಂಡ್ ಪುಲ್ಯ ಕಾಂಡೆ ಏರ್ ಮಾತ ಬೋದು ಜೆಪ್ಪು ಗಾಂಧ ಏನಿದೇರು ಮೊಲ್ಲ ಕಾಂಡೆ ಕಾಂಡೆ ಬ್ಲಾಗ್ ಮೊಲ್ಲ ಇಂಗ್ಲ ಐಡಿಯಾ ನಿಜ ಪ್ಲಾನ್ ಬಗದ ವಿಡಿಯೋ ಬತ್ತಿ ನಮಕ ಅಭ್ಯಾಸ ಪಾತೆರ್ದು ಹೋಗುಣು ಅಂಚದ ಮೊಲ್ಲ ಮಾಮ್ಸ್ ಡೈರಿ ಅಂದ್ ಪಾತೆರ್ದ ಮೊನ್ನೆ ಮಾಮಿನ ಮಗಲು ಸುರುಕದಂಟ ಮೊಲ್ಲ ಎದುರುಡೆ ಪಂಡ್ರೆ ಚೂರು ಓಡಿಗೆ ಆಪುಂಡು ನಮ್ಮ ಪನ್ಪುನಂಚಿ ಬೊಕ್ಕೊಂಜಿ ದಾದ ಪಂಡ ಮೊಲ್ಲ ಮಾಮ್ಸ್ ಡೈರಿ ಬಂದಿ ಚಾನಲ್ ಪುದಾರ್ ನಿಕ್ಲೆ ಪೂರ ಗೊತ್ತುಂಡು ವೀಕ್ಷಕರಿಗೆ.
ಹ್ಮ್ ಮೊಬೈಲ್ ತೂಯಿ ಪೆಟ್ಟಿಗೆ ಹಾಗೆ ಪಾತೆರ್ಗ ಪಾತೆರ್ಗ ನಾಪುಂಡು ದಾಲ ಮನ್ಪುಲ ಕಾಪು ಇಜ್ಜಿ. ಆ
ಒರಿ ದಿನ ಕ್ಲಿಯರ್ ಅನ್ನ ಇತ್ತಿರಂದಾಂಡ ಸಬ್ಸ್ಕ್ರೈಬ್ ಮನ್ಪು ದಯಮಂತದ್ದು ದಯಪಂಡ ಸಬ್ಸ್ಕ್ರೈಬ್ ಅಂತ ಜಿನ್ನಾಂಡ ನಿಕ್ಲೆಗ್ ವೀಡಿಯೋಸ್ ಬರ್ಪುಜಿ ನೋಟಿಫಿಕೇಶನ್ ನೆನಪುಡು
ಪೊಸತ್ ಪೊಸತ್ ದಕ್ಲತ್ತು ಒರಿದಿನಕ್ಲವೇ.
ಒರಿ ದಿನಕ್ಲು ಪಂಡ ಆಲ್ರೆಡಿ ಇತ್ತಿನಕ್ಲತ್ತು ನಿಕ್ಲ ಫ್ರೆಂಡ್ಸ್ ಪೂರ ಬನ್ಲೆ ಐನಾತ್ ಕೆಂಪುದೆ
ಆ.
ಬೊಕ್ಕ ಬೊಕ್ಕ ಈರ್ನ ಈರ್ನ ಫ್ರೆಂಡ್ಸ್ ನಕ್ಲೆಗ್ಲ ಪನ್ಲೆ.
ಖಂಡಿತ ಖಂಡಿತ ಎಂಕಲೆಲ್ಲ ಚಾನಲ್ ಉಂಡು ಸಂದೇಶ್ ನೇಮ
ಈರ್ಲ ಒಂಚೂರು ಪಲ್ಲೆ ಈರ್ನ ಫ್ರೆಂಡ್ಸ್ ನಕ್ಲೆ.
ಪಲ್ಲೆ
ಎಂಕಲ್ನ ಚಾನಲ್ ಉಂಡು ಸಂದೇಶ್ ಮನೀಷಾ ಸಂದೇಶ್.
ಆವೋ ಪಲ್ಲೆ ಇರ್ಲಲ್ಲ ಪಲ್ಲೆ.
ಅಕ್ಕನಲ್ಲ ಉಂಡು ಮೇರ ಅಕ್ಕನ ಮೂಲು ಮಾಮಿನ ಸಾರಿ ಅಕ್ಕನ ಬಾಲೆ ಇದು ಕೂಡ ಒಂಜಿ ಮಾಮಿನ
ಪಲ್ಲೆ ಸರ್ ಪಲ್ಲೆ.
ಮೆರ್ನಲ್ ಉಂಡು ಚಾನಲ್ ಬೊಕ್ಕ ಉದಯ ಉದಯ ನಿಂಗ್ಲ ಉದಯ.
ಜೀ ಕನ್ನಡ ಜೀ ಕನ್ನಡ ಮಾತಾಡ್ತಂಡ ಮಾರ್ರೆ ಅವಲ ಚೆಕ್.
ಜೀ ಕನ್ನಡ. ಈಜಿ ಇತೇಶ್ ಕನ್ನಡ.
ಅತ್ತೆ ದುಂಬುದ ಚಂದನ ಚಂದನವು.
ಅಂಚ ನನ್ನ ಇಲ್ಲ ಬೋದು ಒಂಚೂರು ಜೆಪ್ಪೊಡು ಒಂಜಿ ಒಂಜಿ ಚಾ ಪಾಡ್ದು ಜೆಪ್ಪೊಡು ಅಂಚ ಅದು ಇಲ್ಲ ಪೋದು ಬೇಗ ಜೆಪ್ಪೊಡು.
ಚಾ ಬರ್ಪುನ ಅಭ್ಯಾಸ ಉಂಟು.
ಚೂರು ಲೈಟ್.
ಚಾ ಮಾತ್ರ ಅದ.
ಚಾ ಮಾತ್ರ ಬೊಕ್ಕ ಕಪ್ಪ ರೊಟ್ಟಿ ಕಪ್ಪ ರೊಟ್ಟಿ ಇತ್ತನ ಒಂಚೂರು.
ಮೇರ್ನ
ಚಾನಲ್. Right bye.
ಚಾನಲ್ದ ಪುದರ್ಲ ಮರತದುಂಡು ಅಯ್ಯಗ್. ಅತ್ತೆ ಆ ಗೋಣಗ್ ಆ ಗೋಣಗ್ ಚಾನಲ್ದ ಪುದರ್ಲ ಮರತದುಂಡು.
Channel Mom's
ಈ ಅಪ್ಪಗೆನ್ನ ವಿಡಿಯೋಸ್ ತೂವನ ಮಂಗ.
Mom's Dairy.
ಅತಿಯನ ವಿಡಿಯೋ ತೂವನ ಮಂಗ ಈ.
Mom's Dairy ಬನ್ನಿ.
ಅತ್ತೆ ಆ ಗೋಣಗ್ ಆ ಗೋಣಗ್ ಚಾನಲ್ದ ಪುದರ್ಲ ಮರತದುಂಡು. ಈ ಈ ಅಪ್ಪಗೆನ್ನ ವಿಡಿಯೋಸ್ ತೂವನ ಮಂಗ. ಅತಿಯನ ವಿಡಿಯೋ ತೂವನ ಮಂಗ ಈ.
Mom's Dairy ಬನ್ನಿ.
ಯ- ಅಲ್-
ಹಾಂ.
ಯ- ಅಲ್ಲ.
ಮಾಮ್ಸ್ ಡೈರಿ ಸರಿ ಅದ.
ಏ ವ್ಯೂವರ್ಸ್ ಪೂರ ತೂವೊಂದುಲ್ಲೆರ್ ನೆಟ್ಟ ಪಲ್ಲೆ ಈರಾನ್ ಆಗ ರೆಕಮೆಂಡ್ ಮನ್ಪುಲೆ.
ಮಾಮ್ಸ್ ಡೈರಿ ಸರಿ ಅದ.
Mom's Dairy Sushmita Deepak.
Mom's Dairy Sushmita Deepak ನೆನಪಿದಿಲ್ಲ miss ಮಾಡ್ಬೋದು.
Mom's Dairy Sushmita Deepak.
Mom's Dairy Sushmita Deepak ನೆನಪಿದಿಲ್ಲ miss ಮಾಡ್ಬೋದು.
ಮಾತೆಲ್ಲ ಬೊಕ ಆಯ್ನಂಚೆನೆ ಮನೀಷಾ ಸಂದೇಶಿಂದ ಚಾನಲ್ ಉಂಡು ಮನ್ಪುಲೆ.
ಕೆಲವರು ಗೊತ್ತಿದ್ದ ನಾನು ಯೂಟ್ಯೂಬ್ ಹೋಗಿ ಸರ್ಚ್ ಮನ್ಪುಲೆ, ನಿಂಗ್ಲ ಫ್ರೆಂಡ್ಸ್ ಫ್ಯಾಮಿಲಿಗೆ ಮಾತ್ರ ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ನೋಟಿಫಿಕೇಶನ್ ಬೆಲ್ ಕ್ಲಿಕ್ ಮನ್ಪುಲೆ. ಇಜ್ಜಿಂಡ ನಿಕ್ಲೆಗ್ ವೀಡಿಯೋಸ್ ಹೊಸ ವೀಡಿಯೋಸ್ ತಿಕ್ಕುಜಿ.
ಏರ್ ಸರ್ ಪನ್ಲೆ ಫಸ್ಟ್.
ಯಾನ್ ಸಂದೇಶ್ ನೀರ್ಮಾರ್ಗ.
ಮೆರ್ನ ಗುರ್ತುಂಡು.
ಜಿಲ್ಲೆ ಮಟ್ಟದ ಗಾಯಕಿ.
ಮೆರ್ನ ಗುರ್ತುಂಡೆ ನಿಕ್ಲೆ ಮಾತೆರೆಗ್ಲ.
ಜಿಲ್ಲೆ ಮಟ್ಟದ ಗಾಯಕಿ.
ಜಿಲ್ಲೆ ಮಟ್ಟದ ಒಂಜಿ ನೆಟ್ಟೆ ಎದೆ ತುಂಬಿ ಹಾಡುವೆ ನುಡಿತೇನೆ.
ಚಿಕ್ಕಮಟ್ಟಿನ.
ಹಾ, ಮನ ತುಂಬಿ ಎದೆ ತುಂಬಿ ಹಾಡು.
ರಾಜಾರಾಣಿ ರಾಜ ರಾಜ ರಾಜಾರಾಣಿ.
ರಾಜಾರಾಣಿಗ್ಲ ಬರ್ತದಿತ್ತೆ.
ಅಂಚ ಐಟ್ ಎಂಕ್ಲೆಗ್ ಮಸ್ತ್ ಸಪೋರ್ಟ್ ಮಂದಾರೆ, ಅಂಚ ಎಂಗ್ಲ ಚಾನಲ್ಗ್ಲ ಸಪೋರ್ಟ್ ಮಂದಾರೆ. ದಯಮಂತದ ಮೊಕ್ಲೆಗ್ಲ ಸಪೋರ್ಟ್ ಮನ್ಪುಲೆ.
ಆವ.
ದಯಪಂಡ ವೀಕ್ಷಕರೇ ಏಪಲ ಕೈ ಪತ್ತೇರು ಬುಡುಪುಜೆರ್. ಅಂಚ ಮೊಕ್ಲ ಒಂಜಿ ಹೊಸ ಚಾನಲ್ ಐನಾತ್ ಒಂಜಿ ನಿಕುಲೆ ಸಪೋರ್ಟ್ ಮಂತದ ಬೇತೆಗ್ಲೆ ಶೇರ್ ಮಂತ.
ನಿಮಗೆ ಎಂಕುಲು ಈತ್ ಮರ್ಯಾದೆ ಕೊರ್ಪುಜ ಇಂಚ ಪೂರ ಮನ್ಪುವ ಇತ್ತೆ ಒಂಚೂರು ವಿಡಿಯೋಗೋಸ್ಕರ ಎಂಕುಲು ಒಂಚೂರು ಆಗ್ ಮರ್ಯಾದೆ ಕೊರೊಡು.
ಇರ ಮಂಡೆ ದರ್ಪೇರ
ನಿಮಗೆ ಎಂಕುಲು ಈತ್ ಮರ್ಯಾದೆ ಕೊರ್ಪುಜ ಇಂಚ ಪೂರ ಮನ್ಪುವ ಇತ್ತೆ ಒಂಚೂರು ವಿಡಿಯೋಗೋಸ್ಕರ ಎಂಕುಲು ಒಂಚೂರು ಆಗ್ ಮರ್ಯಾದೆ ಕೊರೊಡು.
ಇರ ಮಂಡೆ ದರ್ಪೇರ.
ಎಂಕುಲು ಮರ್ಯಾದೆ ಕೊರ್ಪಿನಿ ಈತೆ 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 ಬೊಕ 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 ತಾಲೇಜಿ.
Thank you, thank you, bye bye. ನಾನು ಜಾಸ್ತಿ ಸಮ ಹಾಕ್ಬೇರಿ ಮಕ್ಕಳು ಬರ್ ಬಾಯ್ ಬಾಯ್.
ಆಯ್ತು ಆಯ್ತು, ಎದುರು ಉಂತಿದೆ ಬಲ.
ಹಗ್ಗಿಂಗು.
ಅವು ಲೈಟ್ ನಂಗೆ ಬರೋಡು. ಹಾ, ಗಂಟೆ ಐದೂವರೆ, ಐದೂವರೆ ಆಗಿದೆ.
ಗಂಟೆ ಐದು. ಹ್ಮ್ ಇನ್ನು ಹೊರಟದ್ದು ನಮ್ಮ ನಮ್ಮ ಮನೆಗೆ
ಆಯ್ತು, ನಾವೀಗ ಹೊರಡುದು. ರಾತ್ರಿಯಿಂದ ಬೆಳಿಗ್ಗೆ, ರಾತ್ರಿಯಿಂದ ಬೆಳಿಗ್ಗೆ ಒಳಗೆ ಮಲಗ್ಲಿಲ್ಲ ನಾವು. ಈಗ ನಮ್ಮ ನಮ್ಮ ಮನೆಗೆ ಹೋಗ್ತಾ ಇದ್ದೇವೆ.
ಮನೆಗೆ ಹೊರಡುದು.
ನಮ್ಮ ಯಜಮಾನರು ಎದುರುಗಡೆಯಿಂದ ಇದ್ದಾರೆ,
ಇವರು ಇಬ್ಬರು ಗಂಡಂದಿರು. ಏ ನೋಡಿ, ಇವ್ರದ್ದು ನೋಡಿ, ಇಬ್ರು ಇಬ್ರಲ್ಲಿ ನಮ್ಗೆ ನಮ್ಗೆ ಲೈಟ್ ಹಾಕ್ಲಿಕ್ಕೆ ಅಂದ್ರೆ ಕಾಣ್ತಾ ಇಲ್ಲ, ಫುಲ್ ಕತ್ತಲೆ ಇದೆ.
ಅವ್ರ ಎದುರುಗಡೆ ನೋಡ್ತಾ ಇದ್ದಾರೆ. ಲೈಟ್ ಮ್ಯಾನ್ಸ್ ಲೈಟ್ ಮ್ಯಾನ್ಸ್ ಆಗಿದ್ದಾರೆ ಇಬ್ರು.
ಇಬ್ರು ಸಹ ಲೈಟ್ ಮ್ಯಾನ್ಸ್.
ನಮ್ಗೆ ತುಂಬಾ ಹೆಲ್ಪ್ ಮಾಡ್ತಾರೆ, ಸಪೋರ್ಟಿಂಗ್ ಸಪೋರ್ಟಿಂಗ್ ಇದ್ದಾರೆ. ಇನ್ನು ನಾವು ಹೋಗೋದು ನಮ್ಮ ನಮ್ಮ ಮನೆಗೆ.
ನಮ್ಮ ನಮ್ಮ ಮನೆಗೆ ಹೊರಡುದು. ಇನ್ನು ಮು- ಮುಟ್ಟುವಾಗ ಎಷ್ಟು ಏ ಸರಿ ಈ ರಂಚೆತ್ರೆ ಕರೆಕ್ಟ್ ಟೈಮ್.
ಇವರು ಸುಷ್ಮಿತಾ ದೀಪಕ್ ಅವರು. ಹಾ ಸರಿ, ಕರೆಕ್ಟ್ ಸೇಮ್. ಇವರು Sushmita Deepak.
ಇವರು ಪೂರ್ಣಿ ಶಶಿ.
Bye
ಬಾಯ್ ಬಾಯ್.
bye bye.
Bye bye.
ಆಯ್ತು, ನಮ್ದು ಮುಗೀತು. ಇನ್ನು ನೆಕ್ಸ್ಟ್ ವೀಕ್ ಇನ್ನೊಂದಿಂದು, ನೆಕ್ಸ್ಟ್ ವೀಕ್ ಅಲ್ಲ, ಫಿಫ್ಟೀನ್ ಡೇಸ್ ಬಿಟ್ಟು ಇನ್ನೊಂದು ಮೀಟಿಂಗ್ ಉಂಟು.
ಹಾ, ಫಿಫ್ಟೀನ್ ಫಿಫ್ಟೀನ್ ಡೇಸ್ ಬಿಟ್ಟು ಮತ್ತೆ ಕೋಲ ಕೋಲಕ್ಕೆ ಹೌದು.
ಅದ್ರದ್ದು ಕೋಲದ್ದು ಸ್ವಲ್ಪ ಮಾಡ್ಬೋದು ವಿಡಿಯೋ.
ಆಗ ಮತ್ತು ಅದು ನಾನು ಇವತ್ತು ಮಾಡ್ತೀನಿ ಸ್ವಲ್ಪ ಮಾಡ್ಕೊಂಡೆ.
ಹೌದಾ? ನಾನು ಮಾಡ್ಲಿಲ್ಲ,
ನಾ ಮಾಡಿದೆ, ನಾನು ಮಕ್ಳಿಗೆ ಒಂಚೂರು ತೋರಿಸುವ ಅಂತ. ಮತ್ತೆ ಸ್ವಲ್ಪ ನಾನು ಇದು ವ್ಲಾಗ್ ಏನು ಮಾಡಲಿಲ್ಲ, ಬಟ್ ಚೂರು ಮಾಡುವ ಅಂತ ಇದೆ. ಒಂದು ಮಾತಾಡಿ ಬೇಕಾದ್ರೆ ಚೂರು ಹಾಕುವ ಅಂತ ಮಾಡ್ತಾ ಇದ್ದೆ.
ಅಯ್ಯೋ ದೇವರೇ, ಚಳಿ ಆಪುಂಡು ಮಾರ್ರೆ.
ಈಗ ನೋಡಿ ಕತ್ಲು ಕತ್ಲಾಗಿದೆ. ಸ ಚಂದಮಾಮ ಇದ್ದಾನೆ, ಕಾಣ್ತಾ ಇದ್ದಾನಾ?
ಇನ್ನು ಹೋಗಿಲ್ಲ.
ಓ ನೋಡಿ ನೋಡಿ,
ಲೆವೆಲ್
ಚಳಿಟ್ ಕೈ ಪೂರ ಕುಂಬಾರ.
ಚಂದಮಾಮ ಇದ್ದಾನೆ. ಈಗ ಐದೂವರೆ ಆಗಿದೆ, ನಾವು ಏಳು ಗಂಟೆ ಆಗತ್ತೆ, ಏಳು ಗಂಟೆ ಆಗತ್ತೆ ಹೋಗಿ ಮುಟ್ಬೇಕಾದ್ರೆ.
ಐದುವರೆ ಕಳೀತು. ಎಂಕ್ಲೇಳರೆ.
ಓ ಮಿಕ್ಕೆಲ್ಲ ಏಳಾಪುಂಡತ ಕಾಣ್ತಾ ಇದ್ದಾರಾ? ಅವಳು ಸ್ಟಾರ್ಟ್ ಮಾಡಿದ ಅವಳು, ಬಟ್ ಎಂಡ್ ನಾನು ಮಾಡ್ತಾ ಇದ್ದೇನೆ ಆಯ್ತಾ. ನಮ್ಮ ಲಾಗಲ್ಲಿ ನಮ್ಮ ಲವ್ಲಿ ಬ್ರದರ್ ದೀಪಕ್ ನೋಡಿ, ಪಾಪ ಮಧ್ಯಡು ಎಲ್ಲ ಚಾಪ್ ಅರ್ದು ಪೋ ದೀಪು. ಹಾ, ಚಾಪ್ ಅರ್ದು ಪೋ, ಕಣ್ಣು ಕೂರ್ನ ಗಾಡಿ ಉಂಟಾವು ಬರೀಟ್ ಅತ್ತಡ ಶಾನು ಇರ್ಬಿಡ್ಪಾರೆ ಗಾಡಿ ಇಜ್ಜ ಸೂಸು ಉಡ್ಪನ
ಜಾವ ಜಾವ ಉಂಟಾವದಿ
ಜಪ್ಪೇರು
ಸೂಸು ಬಣ್ಣ ಸುಷ್ಮಿ ಸುಷ್ಮಿ ಉಡ್ಪನ ಗಾಡಿ ಇಜ್ಜಾತ.
ಅದೇ ಸುಷ್ಮಿ ಊರೆಲ್ಲ ಜಪ್ಪೇರು ಗಾಡಿ ಜಯಕ್ಕನೆ ದಬಕ್ಕಲಾಗಿರು ಗಾಡಿ.
ನಿಮ್ಗೂ ಇವ್ರಂದ್ರೆ ಇಷ್ಟ ಅಲ್ಲ ದೀಪಕ್ ಅಂದ್ರೆ? ಹಾ, ಎಷ್ಟು ಮಂದಿದ್ದು ಫ್ಯಾ ಎಷ್ಟು ಮಂದಿ ಫ್ಯಾನ್ ಆಗಿದ್ದೀರಾ ಇವ್ರದ್ದು, ದೀಪಕ್ ಅವ್ರದ್ದು?
ಎಲ್ರು ಅವ್ರದ್ದೇ.
ಕಮೆಂಟ್ ಕಮೆಂಟ್ ಅಲ್ಲಿ ಹೇಳಿ ಆಯ್ತಾ.
ಇವತ್ತಿದ್ದು ವಿಡಿಯೋ ಹಾಕಿದ್ಮೇಲೆ ನನ್ನ ಅತ್ತಿಗೆ ಫ್ಯಾನ್ ಆಗಿದ್ದಾರೆ.
ನಮ್ ಯಾರು? ಆ ನಮ್ ನಮ್ ತಮ್ಮಂದು ಯಾರೆಲ್ಲ ಫ್ಯಾನ್ಸ್ ಇದ್ದೀರಾ ಹೇಳಿ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ಆಯ್ತಾ.
ವಿಡಿಯೋ ಮಾಡಿ
ಎರಡು ಕೈ ಎತ್ತ
ಲವ್ಲಿ ಬಾಯ್ ದೀಪಕ್ ಅವರು. ಸರಿ ಫೇಸ್ ಕೊರು ಮಾರಾಯ, ಒಂಚೂರು ತೋಜವು ಈಗ ಪಿದೆ ಬಲ ಕಣ್ಣಿಗೆ ಹಾಕು ಅಡ್ಡ ಉಂಟು ಬಲ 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 ಇಂಚು ಬಲ.
ಕಣ್ಣಿಗೆ ಹಾಕುದು ಒಂಥರ ಆಪುಜಿ ತೋಜೇರು.
ಯಾ ಇವ್ರದ್ದೆಲ್ಲ ಫ್ಯಾನ್ಸ್ ಯಾರಿದ್ದೀರಾ? ಸೂಪರ್ ಆಗಿದ್ದಾನೆ.
ಒಂದು ಹಿಂದೆ.
ಎರಡು ಮಕ್ಕಳು ಮಾತ್ರ ಆದದ್ದು.
ಹ್ಮ್, ಅಷ್ಟೇ ಅಷ್ಟೇ ಗೊತ್ತಿದ್ದಾಗೆ.
ಕೆಳಗಿಂದ
Okay okay, bye bye. Next ಅಲ್ಲಿ ಸಿಗುವ, ಆಯ್ತಾ? Thank you so much. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಆನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Next ವ್ಲಾಗಲ್ಲಿ ಸಿಗುವ. ಬಾಯ್ ಬಾಯ್ ದೀಪು, ಬಾಯ್.
ಬಾಯ್ ಅಕ್ಕ.
ಸುಸು, ಬಾಯ್.
ಬಾಯ್ ಬಾಯ್.
ರೀಚ್ ಆಗುವಾಗ ಎಂಟು ಗಂಟೆ ಆಯಿತು. ಓಕೆ, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.